ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಿಗ್ಗೆ 6 ಗಂಟೆ ಆಗೈತಿ. ಎದ್ದು ಮುಖ ಗಿಖ ತಕ್ಕೊಂಡು ಅಡ್ಗೆ ಮನೆಗೆ ಬಂದಿದ್ದೀನಿ ರೀ. ಅಡ್ಗೆ ಮನೆಗೆ ಬಂದ ಕೂಡಲೇ ನನ್ನ ಕೆಲಸ ಏನಂದ್ರೆ, ನಿನ್ನೆ ತಿಕ್ಕಿಟ್ಟಿದ್ದ ಭಾಂಡೆನೆಲ್ಲ ತೆಗೆದಿಟ್ಕೋಬೇಕ್ರಿ. ಎಲ್ಲ ಭಾಂಡೆ ಒಕ್ರ ಜಾಗದಾಗ ಇಟ್ಬಿಟ್ಟು ಆಮೇಲೆ ಗ್ಯಾಸ್ ಕಟ್ಟಿ ಮತ್ತೊಂದು ಸಲ ಒರೆಸ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಬಿಟ್ಟು ಆಮೇಲೆ ಗ್ಯಾಸ್ ಹಚ್ಚೋದ್ರಿ. ಫಸ್ಟಿಗೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಯಾವಾಗೆಲ್ಲ ನಾನು ಬೆಳಗ್ಗೆ ಎದ್ದ ಕೂಡಲೇ ಗ್ಯಾಸ್ ಹಚ್ಚೋದು. ಅರಿಶಿನ ಕುಂಕುಮ ಹಚ್ಚಲಾರೆ ಗ್ಯಾಸ್ ಹಚ್ಚಕ್ಕೆ ಹೋಗಂಗಿಲ್ಲ ರೀ. ಅದೇನೋ ಅದು ನಮ್ಮ ಪದ್ಧತಿ ರೀ. ನಾವು ಹಳೆ ಕಾಲದೊಳಗೂ ಎದ್ದ ಕೂಡಲೇ ಫಸ್ಟಿಗೆ ಒಲಿ ಎಲ್ಲ ತೊಳ್ಕೊಂಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ವಿಭೂತಿ ಹಚ್ಬಿಟ್ಟನೆ ಒಲಿ ಹಚ್ತಿದ್ರು ರೀ. ನನಗೂ ಅದೇ ರೂಢಿ ಐತಿ. ಎದ್ದ ಕೂಡಲೇ ಫಸ್ಟಿಗೆ ಒಂದು ಸಲ ಗ್ಯಾಸ್ ಕಟ್ಟಿ ಒರೆಸ್ಬಿಟ್ಟು, ರಾತ್ರಿ ಎಷ್ಟೇ ಕ್ಲೀನ್ ಮಾಡಲ್ಲಕ್ರಿ, ಬೆಳಗ್ಗೆ ಒಂದು ಸಲ ಹಸಿ ಬಟ್ಟಿಲೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಚಾಲು ಮಾಡೋದ್ರಿ ನಾನು ಗ್ಯಾಸ್ ಹಚ್ಚೋದು. ಈಗ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಮತ್ತು ಗ್ಯಾಸ್ ಒಲಿನೂ ಎಲ್ಲ ಒರೆಸ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ಒಂದು ನಮಸ್ಕಾರ ಮಾಡ್ಕೊಂಬಿಟ್ಟು ಅನ್ನಪೂರ್ಣೇಶ್ವರಿಗೆ ರೀ. ಆಮೇಲೆ ಗ್ಯಾಸ್ ಹಚ್ಚಿ ನೀರು ಕಾಸ್ಕೊಂಡು ಕುಡಿಯೋದ್ರಿ. ಎದ್ದ ಕೂಡಲೇ ಬೆಳಗ್ಗೆ ನನಗೆ ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದಂತೂ ರೂಢಿ ಬಿದ್ದುಬಿಟ್ಟೈತ್ರಿ. ನಮ್ಮ ಮನೆಯವ್ರಿಗೆ ಅಷ್ಟೇ ರೀ, ಅವ್ರಿಗೆ ಎದ್ದ ಕೂಡಲೇ ಬಿಸಿನೀರು ಬೇಕು. ಇವತ್ತು ಸಂಡೇ ಐತೆ ಅಂದ್ರೂ ಜಲ್ದಿ ಎದ್ದಿದ್ದೀನಿ ರೀ. ಯಾಕಂದ್ರೆ ಚಟ್ನಿಗೆ ರೆಡಿ ಮಾಡಿ ಇಟ್ಬಿಟ್ಟು ಹಾಸಿಗೆ ತೊಳೆದು ಹಾಕ್ಬೇಕಂತ ಹೇಳಿ. ಮತ್ತು ಹಾಸಿಗೆ ಎಲ್ಲ ತೊಳೆಯೋಟಿಗೆ ಲೇಟ್ ಆಗ್ಬಿಡ್ತೈತಲ್ರಿ, ಮತ್ತು ಅಡುಗೆ ಕೆಲಸ ವಲ್ ಅನ್ಸುತ್ತೆ. ಅದಕ್ಕೆ ಫಸ್ಟಿಗೆ ಇವತ್ತು ಬರೀ ಚಟ್ನಿ ಅಷ್ಟು ಮಾಡಿಟ್ಟು ಹೋಗಿ ಹಾಸಿಗೆ ಎಲ್ಲ ತೊಳೆದು ಬಿಟ್ರಿ. ಆಮೇಲೆ ಬಂದ ಕೂಡಲೇ ಇಡ್ಲಿ ಹಾಕಕ್ಕೆ ಬರ್ತೈತಿ. ಇಡ್ಲಿಯನ್ನು ಯಾರು ಬೇಕಾದವ್ರು ಹಾಕ್ಬೋದು ರೀ, ಮನು ತನೂ ಹಾಕ್ತಾರು, ನಮ್ಮ ಮನೆಯವರು ಹಾಕ್ತಾರು. ಚಟ್ನಿ ಮಾಡೋದು ಆಗಂಗಿಲ್ಲಲ್ರಿ ಎಲ್ಲರಿಗೆ. ಅದಕ್ಕೆ ಫಸ್ಟಿಗೆ ಇವತ್ತು ಹೊಸ ರೀತಿ ಒಳಗೆ ಚಟ್ನಿ ಮಾಡಾಕತ್ತಿದ್ದೀನಿ ನಾನು. ಅಂದ್ರೆ ಫಸ್ಟ್ ಟೈಮ್ ರೀ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎಲ್ಲ ಹಾಕಿಬಿಟ್ಟು ಉದ್ದಿನ ಬೇಳೆ ಕಡ್ಲೆಬೇಳೆ ಹಾಕಿಬಿಟ್ಟು ಮಾಡೋಣ ಅಂಥೇಳಿ ಟ್ರೈ ಮಾಡಾಕತ್ತಿದ್ದೀನಿ ರೀ. ಒಂದು ಇನ್ಸ್ಟಾಗ್ರಾಮ ರೀಲ್ಸ್ ಒಳಗೆ ನೋಡಿದ್ದೆ ನಾನು, ಅದನ್ನೇ ಇವತ್ತು ಟ್ರೈ ಮಾಡೋಣ ಅಂಥೇಳಿ ಮಾಡಾಕತ್ತಿದ್ದೀನಿ. ಫಸ್ಟಿಗೆ ಬೆಳ್ಳುಳ್ಳಿ ಸುಲ್ದ ಇಟ್ಕೊಳತ್ತಿದ್ದೀನಿ ರೀ ನಾನು. ಜವಾರಿ ಬೆಳ್ಳುಳ್ಳಿ ನೋಡ್ರಿ, ಸ್ವಲ್ಪ ತಿಕ್ಕಿಬಿಟ್ಟು ಸುಲ್ಕೊಂಬಿಟ್ರೆ ಜಲ್ದಿ ಸುಲ್ದು ಬಿಡ್ತಾವು. ಹೆಬ್ರೇಜ್ ಬೆಳ್ಳುಳ್ಳಿ ಆದ್ರೆ ಜಲ್ದಿ ಸುಲಿಯಂಗಿಲ್ಲಲ್ರಿ, ಜವಾರಿ ಜಲ್ದಿ ಸುಲ್ದು ಬಿಡ್ತಾವು. ಈಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಕಟ್ ಮಾಡಿ ಇಟ್ಕೊತೀನಿ. ಈಜಿ ಐತ್ರಿ, ಆದರೆ ಟೇಸ್ಟ್ ಹೆಂಗೈತೆ ಅಂತ ನೋಡಬೇಕು, ಮಾಡಿ ತಿಂದ್ಮೇಲೆ ಗೊತ್ತಾಗೋದಲ್ಲ. ಅದಕ್ಕೆ ಟ್ರೈ ಮಾಡೋಣ ಹೊಸ ರೀತಿ ಒಳಗೆ ಅಂತೇಳಿ ಟ್ರೈ ಮಾಡಾಕತ್ತಿದ್ದೀನಿ. ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ, ಒಂದೆರಡು ಟೊಮೆಟೊ ರೀ ಕಟ್ ಮಾಡಿ ಇಟ್ಕೋಬೇಕು. ರಫಾಗಿ ಕಟ್ ಮಾಡ್ಕೋದ್ರಿ, ಭಾಳ ಸಣ್ಣೇನು ಕಟ್ ಮಾಡ್ಕೋದು ಬೇಕಾಗಿಲ್ಲ, ರಫಾಗಿ ಕಟ್ ಮಾಡಿ ಇಟ್ಕೊಳ್ಳೋದು.
ಈಗ ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಸುಲ್ದು ಇಟ್ಕೊಂಡಿದ್ದೀನಿ ರೀ. ಈಗ ಒಂದು ಬುಟ್ಟಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೋಣ, 1 ಚಮಚದಷ್ಟು ಉದ್ದಿನಬೇಳೆ, 1 ಚಮಚದಷ್ಟು ಕಡ್ಲಿಬೇಳೆ ಹಾಕೋಬೇಕ್ರಿ. ಒಂದು ಸ್ವಲ್ಪ ಜೀರಿಗೆ ಹಾಕೋಬೇಕ್ರಿ. ಉದ್ದಿನಬೇಳೆ, ಕಡ್ಲಿಬೇಳೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಚಮಚದಷ್ಟು. ಸ್ವಲ್ಪ ಹುರ್ಕೋಬೇಕ್ರಿ. ಉದ್ದಿನಬೇಳೆ, ಕಡ್ಲಿಬೇಳೆ ಸ್ವಲ್ಪ ಹುರಿಬೇಕು. ಅಂದ್ರೆ ಅದು ಘಮ ಬರ್ಬೇಕ್ರಿ, ಸ್ಮೆಲ್ ಬರ್ತೈತಲ್ಲ ಉದ್ದಿನಬೇಳೆ ಮತ್ತು ಕಡ್ಲಿಬೇಳೆ ಹುರಿದಿದ್ದು ಅದು ಘಮ ಬರಾಕತ್ತನ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ರಫ್ ಕಟ್ ಮಾಡಿ ಇಟ್ಟಿದ್ದು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ರೀ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಇಟ್ಕೋಬೇಕ್ರಿ, ಒಗ್ಗರಣೆ ಹಾಕಕ್ಕೆ ಬರ್ತೈತಿ. ಸ್ವಲ್ಪ ಇಟ್ಟಿದ್ದೀನಿ. ಒಂದು 3 ಗಡ್ಡಿ ಸುಲ್ದಿದ್ದೆ ಅಲ್ರಿ, ಒಂದು 2 ಗಡ್ಡಿ ಅಷ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ ರೀ. ಈಗ ಉಳ್ಳಾಗಡ್ಡಿ ಮೆತ್ತಗಾಗಂಗೆ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗಾಗನ್ನ ಒಂದೆರಡು ಟೊಮೆಟೊ ಕಟ್ ಮಾಡಿದ್ದೀವಲ್ಲ, ಅವ್ನ ಟೊಮೆಟೊ ಹಾಕೊಂಡ್ಬಿಡ್ಬೇಕು. ಈಗ ಉಳ್ಳಾಗಡ್ಡಿ ಟೊಮೆಟೊ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಒಂದೆರಡು ನಿಮಿಷ ಬೇಕಾಗುತ್ತೆ. ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಮೆತ್ತಗಾಗೋ ತನಕ ಹುರ್ಕೋಬೇಕ್ರಿ. ಈಗ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ರೀ, ಸ್ವಲ್ಪ ಧಾರಾಳವಾಗಿ ಹಾಕಿಬಿಡ್ರಿ. ಯಾಕಂದ್ರೆ ಪೇಸ್ಟ್ ಮಾಡ್ತೀವಲ್ಲ, ತಿಂತಾರು, ಒಗ್ಗರಣೆ ಹಾಕಿಬಿಟ್ರೆ ತಿನ್ನಂಗಿಲ್ಲಲ್ರಿ. ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಮತ್ತಷ್ಟು ಹುರ್ಕೋಬೇಕ್ರಿ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕೊಳ್ಳೋಣ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ಮತ್ತು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕೊಳ್ಳೋಣ್ರಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಒಣ ಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ನೀವು ಒಣ ಮೆಣ್ಸಿನ್ಕಾಯಿ ಇದ್ದಿತ್ತಿಲ್ಲ ಅಂದ್ರೆ ಖಾರದ ಪುಡಿ ಆದರೂ ಹಾಕೋಬೋದು ರೀ. ನಾನಿಲ್ಲಿ ಒಂದು 5-6 ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ. ಎಲ್ಲ ಹಾಕ್ಬಿಟ್ಟು ಹುರ್ಕೋಬೇಕ್ರಿ ಒಂದು ಸ್ವಲ್ಪ. ಈಗ ಎಲ್ಲ ಹುರಿದಾವ ನೋಡ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಬಿಡೋಣ. ಗ್ಯಾಸ್ ಬಂದ್ ಮಾಡಿಕೊಂಡು ತಣ್ಣಗಾಗ್ಬೇಕ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೋಬೇಕು. ಈಗ ಸ್ವಲ್ಪ ತಣ್ಣಗಾಗೈತೆ ನೋಡ್ರಿ. ಜಾಸ್ತಿ ಏನು ತಣ್ಣಗಾಗೋದು ಬೇಕಾಗಿಲ್ಲ, ಸ್ವಲ್ಪ ತಣ್ಣಗಾಗಬೇಕು. ಈಗ ಹುರಿದಿಟ್ಟು ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲನ ಮಿಕ್ಸರ್ ಜಾರ್ಗೆ ಹಾಕೊಂಬಿಡಣ್ರಿ. ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಹುಣಸೆ ಹಣ್ಣು ಮತ್ತು ಟೊಮೆಟೊ ಹಾಕಿರ್ತೀವಲ್ಲ, ಬೆಲ್ಲ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ ರೀ. ಈಗ ರುಬ್ಕೊಳ್ಳೋಣ್ರಿ, ನೈಸಾಗಿ ರುಬ್ಕೊಂಬಿಡ್ಬೇಕು. ಹಾಗಾದ್ರೆ ಈಗ ಮಸ್ತಾಗಿ ರೆಡಿ ಆಗೈತಿ. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. ಒಗ್ಗರಣೆಗೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ, ಒಂದು ಬೊಗಣಿ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಒಂದೆರಡು ಚಮಚದಷ್ಟು. ಎಣ್ಣೆ ಬಿಸಿ ಆದ್ಮೇಲೆ ರೀ 1 ಚಮಚದಷ್ಟು ಸಾಸ್ವೆ ಮತ್ತು 1 ಚಮಚದಷ್ಟು ಜೀರಿಗೆ ರೀ. ಮತ್ತು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದ ಬೆಳ್ಳುಳ್ಳಿ ರೀ. ನೀವು ಕುಟ್ಟಾದರೂ ಹಾಕ್ಬೋದು, ಇಲ್ಲಾಂದ್ರೆ ಕಟ್ ಮಾಡಾದರೂ ಹಾಕ್ಬೋದು. ಸ್ವಲ್ಪ ಕರ್ಬೇವು ಸೊಪ್ಪು ರೀ. ಕರ್ಬೇವು ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಹಿಂಗೆ ಹಾಕೋಣ ಇದಕ್ಕೆ. ಎಲ್ಲ ಹುರ್ಕೊಂಡ್ಮೇಲೆ ಸ್ವಲ್ಪ ಹಿಂಗೆ ಹಾಕೋಬೇಕ್ರಿ. ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇಲ್ಲೇನು ರುಬ್ಬಿಟ್ಟಿದ್ದೀವಲ್ರಿ ಚಟ್ನಿನ ಇದಕ್ಕೆ ಹಾಕಿಬಿಡ್ಬೇಕ್ರಿ. ಈಗ ಮಸ್ತಾಗಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಚಟ್ನಿ ರೆಡಿ ಆಗುತ್ತೆ ರೀ. ಸ್ವಲ್ಪ ನೀರು ಹಾಕೋಬೇಕು, ಇದು ಸ್ವಲ್ಪ ಬೆನ್ಸ್ಕೋಬೇಕಾಗುತ್ತೆ ರೀ. ಒಂದು ಕುದಿ ಕುದಿಸ್ಕೋಬೇಕು, ಜಾಸ್ತಿ ಏನು ಕುದಿಸೋದು ಬೇಕಾಗಿಲ್ಲ ರೀ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕೋ ಅಂದ್ರೆ ಇದು ಗಟ್ಟಿ ಆಗುತ್ತೆ. ಮತ್ತು ಸ್ವಲ್ಪ ನೋಡ್ಕೊಂಬಿಟ್ಟು ನೀರು ಹಾಕೋ ಅಂದ್ರೆ ನಿಮ್ಗೆ ಜಾಸ್ತಿ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು ರೀ. ನಾನಿಲ್ಲಿ ಚಟ್ನಿ ರುಬ್ಬಿಟ್ಟಿದ್ದೆ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕಿದ್ದೀನಿ ರೀ.
ಇಷ್ಟ ಸಾಕ್ರಿ. ಈಗ ಸ್ವಲ್ಪ ಕುದಿಸ್ಕೊಳ್ಳೋಣ, ಒಂದು ಕುದಿ ಕುದಿಸ್ಕೊಳ್ಳೋಣ. ಈಗ ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡ್ರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಚಟ್ನಿ ರೆಡಿ ಆಗುತ್ತೆ ನೋಡ್ರಿ. ಇಡ್ಲಿ, ದೋಸೆ, ಅನ್ನಕ್ಕೂ ತಿನ್ಬೋದು ರೀ, ಅಷ್ಟು ಮಸ್ತ್ ಆಗುತ್ತೆ. ಈ ಚಟ್ನಿ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಯ್ತು ರೀ, ಭಾಳ ಇಷ್ಟ ಆಗಿತ್ತು. ಮನಗೂ ತನಗೂ ಇಷ್ಟ ಆಗಿತ್ತು, ಮಸ್ತ್ ಆಗಿತ್ತು ರೀ. ಇಡ್ಲಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಇನ್ನು ಗ್ಯಾಸ್ ಕಟ್ಟಿ ಅಷ್ಟು ಕ್ಲೀನ್ ಮಾಡಿಬಿಟ್ಟು ನನ್ನ ಹಾಸಿಗೆ ಎಲ್ಲ ತೊಳೆದು ಹಾಕಿ ಬರ್ತೀನಿ ರೀ. ಅಂದ್ರೆ ಆಲ್ಮೋಸ್ಟ್ ಅರ್ಧ ಕೆಲಸ ಆದಂಗೆ ಆಗ್ಬಿಡ್ತೈತಿ. ಈಗ ಹಾಸಿಗೆ ಎಲ್ಲ ತೊಳೆದು ಹಾಕಿಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ರೀ. ಇನ್ನು ಇಡ್ಲಿ ಅಷ್ಟು ಹಾಕಿ ಕೊಟ್ಟು ಬರ್ತೀನಿ. ಅಳಸಾಗೈತ್ರಿ ಹಿಟ್ಟು, ಯಾಕೇನೋ ಗೊತ್ತಿಲ್ಲ. ಮಿಕ್ಸರ್ ಸ್ವಲ್ಪ ಜಲ್ದಿ ರುಬ್ಬಲಾಗೈತ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕೋಣ ಅಳಸ ಹಾಕತೈತಿ. ಅದು ಮೊನ್ನೆನೂ ಹಂಗೆ ಆಗೈತ್ರಿ, ಅದು ಬ್ಲೇಡ ಸ್ವಲ್ಪ ಚೇಂಜ್ ಮಾಡಿಸ್ಬೇಕಾಗೈತಿ.
ಫುಲ್ ಕೈಯೆಲ್ಲ ಬ್ಯಾನ್ ಬಿಟ್ಟಾರೆ.
ಈಗ ಇಡ್ಲಿಗೆ ಅಷ್ಟು ಹಾಕಿಬಿಟ್ಟೆ ಅಂದ್ರೆ ನಾಷ್ಟದ ಕೆಲಸ ಆಗುತ್ತೆ ರೀ. ನಾಷ್ಟ ಕೊಡೋಕೆ ಎಲ್ಲರಿಗೂ ಈಸಿ ಆಗುತ್ತೆ. ಈಗ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಹಾಕಕ್ಕೆ ಇಟ್ಬಿಡ್ತೀನಿ, ಹಾಕಿ ಇಟ್ಬಿಡ್ತೀನಿ ರೀ. ಅಲ್ಲಿ ಅಜ್ಜ ಅದಾರ ರೀ ಒಬ್ಬರು, ಅವ್ರಿಗೆ ಸಂಡೆಕೊಮ್ಮ ನಾಷ್ಟ ಕೊಡಬೇಕು. ಅಂದ್ರೆ ಅವ್ರು ಯಾರಿಗೆ ಯಾರೂ ಇಲ್ಲ ರೀ ಅವ್ರಿಗೆ. ಅದಕ್ಕೆ ಸಂಡೆಕೊಮ್ಮ ಕ್ಯಾಂಟೀನಿಂದ ನಾಷ್ಟ ಬರಂಗಿಲ್ಲಲ್ರಿ, ಅದಕ್ಕೆ ನಮ್ಮ ಮನೆಯವರು ಒಯ್ದು ಕೊಟ್ಟು ಬರ್ತಾರೆ. ಫಸ್ಟಿಗೆ ನಾವು ತಿನ್ನೋಕ್ಕಿಂತ ಫಸ್ಟಿಗೆ ಅವ್ರಿಗೆ ಕೊಟ್ಟು ಬಂದು ನಮ್ಮ ಮನೆಯವ್ರು ನಾಷ್ಟ ಮಾಡೋದು. ಅದಕ್ಕೆ ಜಲ್ದಿ ಮಾಡೋದ್ರಿ ಸಂಡೆಕೊಮ್ಮ. ಯಾಕಂದ್ರೆ ಅವ್ರಿಗೆ 8:30 9 ಗಂಟೆಗೆ ನಾಷ್ಟ ಬೇಕಾಗುತ್ತಲ್ರಿ, ಅದಕ್ಕೆ ಜಲ್ದಿ ಮಾಡಿ ಕೊಡು ಅಂತ ಹೇಳ್ತಾರೆ ನಮ್ಮ ಮನೆಯವರು. ಈಗ ಇಡ್ಲಿಗೆ ಹಾಕಿಟ್ಟ ಇಟ್ಟ ಕಷಾಯ ಮಾಡ್ಕೊಂಡ ಕುಡಿತೇನೆ ರೀ. ಫಸ್ಟಿಗೆ ಕಷಾಯ ಕುಡಿದ್ಬಿಟ್ರೆ ಒಂದು ಸ್ವಲ್ಪ ರಿಲೀಫ್ ಅನ್ಸುತ್ತೆ. ಈ ಕಡೆ ನಮ್ಮ ಮನೆಯವರು ಪೂಜೆ ಮಾಡತ್ತಾರು, ನಾನು ಇಡ್ಲಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ ರೀ. ಅವ್ರು ಪೂಜೆ ಆಯ್ತಲ್ಲೋ ನಾಷ್ಟಕ್ಕೆ ಹಾಕಿ ಕೊಡು ಅಂತ ನಿಂತು ಬಿಡ್ತಾರು, ಅಂದ್ರೆ ಅಜ್ಜ ಒಯ್ದು ಕೊಟ್ಟು ಬರಾಕ್ರಿ. ಈಗ ಹಾಕಿ ಇಟ್ಟಿದ್ದೀನಿ ರೀ. ಇನ್ನು ಕಷಾಯಕ್ಕೆ ಇಟ್ಕೊಂಡು ಕಷಾಯ ಕುಡಿಯೋದು. ಇಡ್ಲಿ ರೆಡಿ ಆಗೋದಕ್ಕೆ ಅದನ್ನು ಕಷಾಯದ ರೆಡಿ ಆಗ್ಬಿಡ್ತೈತಿ. ಈಗ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅದನ್ನೇ ಡೈಲಿ ಮಾಡ್ತೀನಲ್ರಿ, ಸ್ವಲ್ಪ ದಾಲ್ಚಿನ್ನಿ, ಲವಂಗ ಮತ್ತು ಈಗ 2-3 ದಿವಸದಿಂದ ಸ್ವಲ್ಪ ಸೋಪು ಮತ್ತು ಅಜ್ವೈನ ಹಾಕಿಬಿಟ್ಟು ಮಾಡಾಕತ್ತಿದ್ದೀನಿ ರೀ ಕಷಾಯ. ಅಂದ್ರೆ ಡೈಜೆಷನ್ಗೆ ಒಳ್ಳೇದಲ್ರಿ. ನಂಗೆ ಹಶುನ ಆಗಲ್ಲಾಗೈತಿ, ಊಟನೇ ಸೇರಲಾಗೈತಿಲ್ಲ, ಅದಕ್ಕೆ ಸ್ವಲ್ಪ ಬೆಳಗ್ಗೆ ಎದ್ದು ಕುಡಿದು ಬಿಟ್ರೆ ಹಶುವರ ಆಗುತ್ತೇನಂಥೇಳಿ ಟ್ರೈ ಮಾಡಾಕತ್ತಿದ್ದೀನಿ. ಈ ಕಡೆ ನಮ್ಮ ಮನೆಯವರು ಪೂಜೆ ಸ್ಟಾರ್ಟ್ ಮಾಡ್ಯಾರ. ಡೈಲಿ ಏನೋ ದೇವರೆಲ್ಲ ತೆಗೆದ್ಬಿಟ್ಟು ಪೂಜೆ ಮಾಡಂಗಿಲ್ಲ ರೀ, ಜಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಹೂವು ಏರಿಸಿ ನೈವೇದ್ಯ ಮಾಡೋದು ಮತ್ತು ಊದಿನ ಕಡ್ಡಿ ಅಷ್ಟೇ ಬೆಳಗೋದ್ರಿ, ಅಷ್ಟೇ ಮಾಡ್ತಾರೆ.
ಈ ಕಡೆ ಕಷಾಯಕ್ಕೆಲ್ಲ ಹಾಕಾಕತ್ತಿದ್ದೀನಿ. ಓಡಾಡ್ಕೊಂಡು ಹಂಗೆ ಕೆಲಸ ಮಾಡೋದು ನೋಡ್ರಿ. ಎಲ್ಲ ತಗೋದು ಮತ್ತು ಅಲ್ಲೇ ಒಯ್ದಿಟ್ಟು ಬಿಡೋದು. ಇವತ್ತು ಹಾಸಿಗೆ ತೊಳೆದು ಹಾಕಿದ್ದೀನಲ್ರಿ, ಉಗುರಂತೂ ಇಷ್ಟು ಬ್ಯಾನೆ ಹಾಕತ್ತಾವಲ್ಲ, ಏನಾರ ಹತ್ತಿ ಬಿಟ್ರೆ ಫುಲ್ ಬ್ಯಾನೆ ಹಾಕತ್ತಾವ್ರಿ. 2-3 ತಾಸಿಂದ ನೀರೊಳಗೆ ನಿಂತು ಬಿಟ್ರೆ ಕೈಯೆಲ್ಲ ಬ್ಯಾನೆ ಆಗುತ್ತಲ್ರಿ. ಈ ಕಡೆ ಇಡ್ಲಿನೂ ರೆಡಿ ಆಗ್ಯಾವ ನೋಡ್ರಿ. ಇನ್ನು ತೆಗೆದು ಇಟ್ಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ತೊಗೋಬೇಕು ಇವು, ಬಿಸಿ ಇದ್ದಾಗ ತೆಗ್ಯಾಕೆ ಹೋದ್ರೆ ಸರಿಯಾಗಿ ಬರಂಗಿಲ್ಲಲ್ರಿ. ಫಸ್ಟಿಗೆಲ್ಲ ರವದ ಇಡ್ಲಿ ಮಾಡ್ತಿದ್ದೆ ನಾನು, ಈಗ ಸ್ವಲ್ಪ ದಿವಸದಿಂದ ಅಕ್ಕಿನ ರುಬ್ಬಿಟ್ಟ ಮಾಡ್ಕೊತೀನಿ ರೀ. ಆದ್ರೆ ಟೇಸ್ಟ್ ಆಗ್ತಾವೆ ಇವು. ರವದಕ್ಕಿಂತ ನನಗೆ ಈಗ ಅಕ್ಕಿ ರುಬ್ಬಿಟ್ಟ ಮಾಡಿದ್ದನ್ನ ಇಷ್ಟ ಆಕತ್ತಾವು. ಎಲ್ಲ ಎತ್ತಿಟ್ಬಿಟ್ಟೆ ರೀ. ಇನ್ನು ಕಷಾಯ ಕುಡಿದು ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಅಷ್ಟ, ನನಗಷ್ಟ. ಮನು ತನು ಏನು ಕುಡಿಯಾಕೆ ಹೋಗಂಗಿಲ್ಲ ರೀ, ಅವ್ರಿಗೆ ಇಷ್ಟ ಆಗಂಗಿಲ್ಲ. ಬಟ್ ನಮ್ಮ ಮನೆಯವ್ರು ಕುಡಿತಾರೆ.
ನೀವು ಯಾವಾಗ ನಾಷ್ಟ ಮಾಡೋದು? ಬಂದ ಫಸ್ಟಿಗೆ ಮುತ್ಯ ಕೊಟ್ಟು ಬರೋದ ನನಗೆ.
ಏನು ಡಿಕಾಷನ್?
ಹಾಂ.
ಡಿಕಾಷನ್.
ಹಾಂ. ಎಷ್ಟು ಮೆತ್ತಗಿದಾವ ನೋಡ್ರಿ. ಏನು ಹಂಗೆ ಬಾಯಾಗ ಇಟ್ಟರೆ ಗುರುಮ್ ಗುರುಮ್ ಅನ್ಬೇಕು. ಇನ್ನೂ ಸ್ವಲ್ಪ ಬೆಚ್ಚಗದಾವ, ಇನ್ನೂ ಸ್ವಲ್ಪ ತಣ್ಣಗಾಗ್ಬೇಕು ಅಂದ್ರೆ ಜಲ್ದಿ ಬಂದು. ನೀವು ಜಲ್ದಿ ಬರ್ತೀರಲ್ಲ? ರೀ ಇಡ್ಲಿ ಎಷ್ಟು ಮೆತ್ತಗೆ ಬಿಟ್ಟಾವ. ಅಂದ್ರೆ ಹಿಟ್ಟು ಒಂದು ಸ್ವಲ್ಪ ಅಳಸಾಗಿತ್ತಲ್ಲ, ಅದಕ್ಕೆ ತೆಳ್ಳಗಾಗ್ಯಾವು. ಇನ್ನೊಂದು ಸ್ವಲ್ಪ ಹಿಟ್ಟು ಗಟ್ಟಿ ಆಗ್ಬೋದಿತ್ತು. ನಾನೇ ರುಬ್ಬಿನ ಖರೆ ಹಂಗಾಗೈತಿ ನೋಡಿ. ಅಂದ್ರೆ ತಿನ್ನಾಕ ಮಾತ್ರ ಗುರುಮ್ ಗುರುಮ್ ಬಾಯಾಗಿಟ್ಟರೆ ಹಂಗೆ ಹೋಗ್ಬಿಡ್ತಾವ. ಹಾಕಿಟ್ಟಿನಿ, ತೆಗೆದುಬಿಟ್ಟೆ. ಇನ್ನೊಂದ್ಸಲ ಹಾಕಿಟ್ಟೆ ಅಂದ್ರೆ ನನಗೆ ಮತ್ತು ತನುಗೆ ಇವು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಆಗುತ್ತೆ ರೀ. ಮನು ಅಂತೂ 12 ಗಂಟೆ ಮ್ಯಾಲೆ ಬರ್ತೀನಿ ಅಂತ ಹೇಳ್ಯಾನು. ಕರಾಟೆ ಕ್ಲಾಸ್ ಒಳಗೆ ಫಂಕ್ಷನ್ ಐತವಂತ್ರಿ, ಅಂದ್ರೆ ಪ್ರೈಸ್ ಕೊಡೋದೈತಂತ ಇವತ್ತು. ಅದಕ್ಕೆ 12 ಗಂಟೆ ಬರ್ತೀನಿ ಅಂತ ಹೇಳ್ಯಾನು. ನನಗೆ ತನುಗ ಮನು ನಮ್ಮ ಮನೆಯವ್ರಿಗೆ ಮಾಡ್ಕೊಂಡ್ಬಿಟ್ಟೆ. ಮನುಗೆ ಬಂದ್ಮೇಲೆ ಮಾಡ್ಕೊಡ್ತೀನಿ. ಓ ಬಂದೆ. ಈಗ ಸೆಕೆಂಡ್ ಸಲನು ಹಾಕಿದೆ ರೀ. ಈ ಹಿಟ್ಟಿಲೆ ತಟ್ಟೆ ಇಡ್ಲಿ ಮಾಡ್ಬೇಕು, ಭಾಳ ಭಾಳ ಮೆತ್ತಗೆ ಸಾಫ್ಟ್ ಆಗ್ತಾವ್ರಿ. ಮಾತ್ರ ಅದು ಇಲ್ಲಲ್ರಿ ಸ್ಟ್ಯಾಂಡ್, ಪ್ಲೇಟ್ ಒಳಗೆ ಒಂದೊಂದು ಮಾಡ್ಕೋಬೇಕಂದ್ರೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಮೊದಲೇ ಗ್ಯಾಸ್ ನಂಬರ್ ಹಚ್ಚಿಲ್ಲ ರೀ, ಅದು ಖಾಲಿನೇ ಐತಿ. ಅದಕ್ಕಂತ ನಾನು ಇದ್ರೊಳಗೆ ಮಾಡ್ಕೊಳಕಂತೆ. ತಟ್ಟೆ ಇಡ್ಲಿ ಭಾಳ ಮೆತ್ತಗೆ ಸಾಫ್ಟ್ ಆಗ್ತಾವ್ರಿ ಈ ರೀತಿ ಹಿಟ್ಟಿದ್ ಬಿಟ್ರೆ.
ಈಗ ಮಸ್ತಾಗಿ ಇಡ್ಲಿ ಮತ್ತು ಚಟ್ನಿ ರೆಡಿ ಆಗೈತೆ ನೋಡ್ರಿ. ಇನ್ನು ನಾಷ್ಟ ಮಾಡೋದು. ಭಾಳ ಮೆತ್ತಗೆ ಆಗ್ಯಾವ್ರಿ ಇದು ಇಡ್ಲಿ. ಅಳಸಾದ್ರೂ ಹಿಟ್ಟು ಮೆತ್ತಗಾಗ್ಯಾವು. ಇದು ಉಳ್ಳಾಗಡ್ಡಿ ಟೊಮೆಟೊ ಹಾಕಿದ್ದ ಚಟ್ನಿ ರೀ. ಇನ್ನು ಮಸ್ತಾಗಿ ಪ್ಲೇಟ್ ರೆಡಿ ಆಗೈತಿ, ನಾಷ್ಟ ಮಾಡೋದ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಈ ರೀತಿ ಚಟ್ನಿ, ಇಷ್ಟ ಆಗುತ್ತೆ. ಇಡ್ಲಿ ದೋಸೆ ಜೊತೆ ತಿನ್ಬೋದು. ಈಗ ನಾಷ್ಟ ಮಾಡಿಬಿಟ್ಟೆ ಮ್ಯಾಲೆ ಬಂದಿದ್ದೀನಿ ನೋಡ್ರಿ. ಹಾಸಿಗೆ ಎಲ್ಲ ತೊಳೆದು ಒಣಾಕಕ್ಕ ಹಾಕಿದ್ದೆ ಅಲ್ರಿ, ಅವು ಗಾಳಿಗೆಲ್ಲ ಬಿದ್ದುಬಿಡ್ತಾವ ಅಂಥೇಳಿ ಮತ್ತೆ ನೀಟಾಗಿ ಹಾಕ್ಬೇಕಂತೇಳಿ ಬಂದಿದ್ದೀನಿ ರೀ. ಇಲ್ಲಾಂದ್ರೆ ಹಂಗೆ ಬಿದ್ದುಬಿಟ್ರೆ ಅವು ಹಾಸಿಗೆ ಎಲ್ಲ ಸಂಜೆ ತನಕನೂ ಒಣಗಂಗಿಲ್ಲಲ್ರಿ. ಅವಾಗವಾಗ ಸ್ವಲ್ಪ ನೋಡ್ಕೋತಾ ಇದ್ರೆ ಜಲ್ದಿ ಒಣಗ್ತಾವು, ನೀಟ್ ಮಾಡಿಬಿಟ್ರೆ ರೀ. ಅದಕ್ಕಂಥೇಳಿ ಮಾಡಿ ಹೋಗ್ಬೇಕಂತೇಳಿ ಮ್ಯಾಲೆ ಬಂದಿದ್ದೀನಿ ರೀ. ಮ್ಯಾಳ್ಗಿ ಮೇಲೆ, ಟೆರೆಸ್ ಮೇಲೆ. ನಾವು ಮ್ಯಾಳ್ಗಿನೇ ಅಂತೀವಲ್ರಿ, ಅದಕ್ಕೆ ಹಾಗೆ ಬಂದ್ಬಿಡ್ತೈತೆ ಬಾಯಿಗೆ.
ಮನುಗೆ ಇವತ್ತು ಪ್ರೈಸ್ ಸಿಕ್ಕೈತೆ ನೋಡ್ರಿ, ಫುಲ್ ಖುಷಿ. ಕರಾಟೆ ಒಳಗೆ ಫಸ್ಟ್ ಪ್ರೈಸ್ ಸಿಕ್ಕೈತಿ, ಕಂಗ್ರ್ಯಾಚುಲೇಷನ್. ಈಗ ಟೈಮ್ 5 ಗಂಟೆ ಆಗಿ 28 ನಿಮಿಷ ಆಗೈತ್ರಿ. ಮನು ಕರಾಟೆ ಕ್ಲಾಸಿಗೆ ಹೋಗ್ಯಾನು. ಯಾಕಂದ್ರೆ ಕರಾಟೆ ಕ್ಲಾಸ್ ಒಳಗ್ರಿ ಸಿದ್ದೇಶ್ವರ ಸ್ವಾಮಿಯವ್ದ ಪೂಜಾ ಮಾಡೋರು ಅದಾರಂತ, ಅದಕ್ಕೆ ಅವ ಕರಾಟೆ ಕ್ಲಾಸಿಗೆ ಹೋಗ್ಯಾನು. ತನು ಇದ್ರೆ ಅವ್ರ ಫ್ರೆಂಡ್ ಜೊತೆ ಅಂಗಡಿ ಹೋಗ್ಯಾರ ಅಂತ ಅದಕ್ಕೆ ಹೋಗ್ಯಾಳ. ಒಂದೇ ತೊಗೊಂಬರ್ತಾಳ್ರಿ, ಬರ್ತಡೇಗೆ ಬೇಕಂತ ಆಕಿಗೆ ಅದು ಮನೆ ತಂದಿದ್ದ ಇಷ್ಟ ಆಗಿಲ್ಲಂತ, ಅದಕ್ಕೆ ಹೊಸ ತೊಗೊಂಬರ್ತೀನಿ ಅಂತೇಳಿ ಹೋಗ್ಯಾಳು ಅವ್ರ ಫ್ರೆಂಡ್ ಜೊತೆ. ಈಗ ನಾನು ಅವ್ರು ಬರೋ ತನಕ ಬೆಲ್ಲ ಮತ್ತು ಗೋಧಿ ಹಿಟ್ಟು ಹಾಕಿಬಿಟ್ಟೆ ಕೇಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ರೀ. ಹೆಂಗೆ ಬರ್ತೈತಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಿದ್ದೀನಿ. ನೋಡೋಣ, ಚಲೋ ಬಂದ್ರೆ ಖುಷಿ ಆಗುತ್ತೆ, ಮತ್ತೆ ಕೆಟ್ಟ ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ ಅಲ್ರಿ. ಟ್ರೈ ಅಂತೂ ಮಾಡೋದು. ಈಗ ಫಸ್ಟಿಗೆ ಕೇಕ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಬಿಟ್ಟು ಆಮೇಲೆ ಚಹಾ ಮಾಡ್ಕೊಂಡು ಕುಡಿಯೋದ್ರಿ. ನಮ್ಮ ಮನೆಯವ್ರಂತೂ ಇನ್ನೂ ಕೆಲಸದಿಂದ ಬಂದಿಲ್ಲ, ಆಮೇಲೆ ನೋಡೋಣ ಏನಾಗುತ್ತೆ ಅಂತೇಳಿ. ಅವ್ರು ಬರೋಕೆ ಕೇಕ ರೆಡಿ ಮಾಡಿ ಇಟ್ಬಿಡ್ತೀನಿ ರೀ. ಆಲ್ರೆಡಿ ಸ್ವಲ್ಪ ಹಿಟ್ಟದು ತೊಗೊಂಡು ಇಟ್ಕೊಂಡಿದ್ದೀನಿ. ಏನೇನು ತೊಗೊಂತಂತೇಳಿ ಪಟ್ ಪಟ್ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂತೀನಿ ರೀ. ಚಲೋ ಬಂತಂದ್ರೆ ಮಾಡಕತ್ರಿ, ಚಲೋ ಬರ್ಲಿಕ್ಕಂದ್ರೆ ಬಿಟ್ಬಿಡೋದು ಅಷ್ಟೇ. ಯಾಕಂದ್ರೆ ನಾಳೆ ಹೊಸ ವರ್ಷ ಐತಲ್ಲಿ, ಹೊರಗಡೆ ತರೋಕ್ಕಿಂತ ನಾನೇ ಟ್ರೈ ಮಾಡ್ಬೇಕಂತೇಳಿ ಮಾಡಾಕತ್ತಿದ್ದೀನಿ. ನನಗಂತೂ ಅದು ಸರಿ ಬರೋ ಮಟ್ಟ ಸ್ವಲ್ಪ ಟೆನ್ಷನ್ ಇದ್ದೇ ಇರ್ತೈತ್ರಿ ಎಲ್ಲರಿಗೂ ಅಷ್ಟೇ. ಅದು ಏನಾರು ಹೊಸ ಟ್ರೈ ಮಾಡಾಕತ್ತಿದ್ದೀವಿ ಅಂದ್ರೆ ಅದು ಹೆಂಗೆ ಬರ್ತೈತೆ ಅಂತ ಸ್ವಲ್ಪ ಟೆನ್ಷನ್ ಅಂತೂ ಇದ್ದೇ ಇರ್ತೈತಿ. 1.5 ಬಟ್ಲಷ್ಟ ಗೋಧಿ ಹಿಟ್ಟು ತೊಗೊಂಡು ಇಟ್ಕೊಂಡಿದ್ದೀನಿ, ಮತ್ತು ಅರ್ಧ ಬಟ್ಲಷ್ಟ ಮೊಸರು. ಫಸ್ಟಿಗೆ 1.5 ಬಟ್ಲ ಗೋಧಿ ಹಿಟ್ಟು ಚಾಣಸಿ ಇಟ್ಕೊಳ್ಳೋಣ್ರಿ ಫಸ್ಟಿಗೆ. ಚಮಚದಷ್ಟು ಬೇಕಿಂಗ್ ಪೌಡ್ರ್, ಹಾಗಾದ್ರೆ 1 ಚಮಚದಷ್ಟು ಬೇಕಿಂಗ್ ಪೌಡ್ರ್ ಮತ್ತು ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾ ಹಾಕಿದ್ದೀನಿ.
ಇನ್ನು ಚಾ ಹಾಸ್ಕೊಂಡ್ಬಿಡೋಣ. ಇದನ್ನ ಸೈಡಿಗೆ ಎತ್ತಿಡೋಣ. ಅನ್ಕ ತನಕ ಒಂದು ಮಿಕ್ಸರ್ ರೆಡಿ ಮಾಡ್ಕೊಳ್ಳೋಣ ನಾವು. ಈಗ ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ತಗೊಳ್ಳೋಣ್ರಿ. ಪುಡಿ ಬೆಲ್ಲ ಆದ್ರೂ ತೊಗೋಬೋದು. ಈ ರೀತಿ ನಮ್ಮ ಕಡೆ ಈ ರೀತಿ ಸಿಗ್ತೈತ್ರಿ, ಸ್ವಲ್ಪ ಮೆತ್ತಗಿರ್ತೈತಿ. ಅದನ್ನ ಮೆಜರ್ಮೆಂಟ್ ಮಾಡ್ಕೊಂಡೆ ಒಂದು ಅರ್ಧ ಬಟ್ಲಷ್ಟೇ ತೊಗೊತೀನಿ ನಾನು. ಈಗ ಮಿಕ್ಸರ್ ಜಾರಿಗೆ ಅರ್ಧ ಬಟ್ಲಷ್ಟ ಬೆಲ್ಲ ರೀ, ಮತ್ತು ಅರ್ಧ ಬಟ್ಲಷ್ಟ ಮೊಸರು, ಒಂದು ಮುಕ್ಕಾಲು ಬಟ್ಲಷ್ಟ ಸನ್ಫ್ಲವರ್ ಎಣ್ಣೆ ರೀ. ನೀವು ಬೆಣ್ಣೆ, ತುಪ್ಪ ಏನು ಹಾಕೋಬೋದು. ಒಂದು ಮುಕ್ಕಾಲು ಬಟ್ಲಷ್ಟ ಹಾಗಾದ್ರೆ ಮುಕ್ಕಾಲು ಬಟ್ಲಷ್ಟ ಎಣ್ಣೆ ಹಾಕಿದ್ದೀನಿ. ಒಂದು ಬಟ್ಲಷ್ಟ ಹಾಲು ತೊಗೋಬೇಕ್ರಿ. ಇದು ಕಾಯಿಸಿ ಆರಿಸಿದ್ದ ತಣ್ಣಗದ ಹಾಲು, ಅಂದ್ರೆ ಫ್ರಿಜ್ ಒಳಗೆ ಇಟ್ಟಿದ್ದಲ್ಲ, ನಾರ್ಮಲ್ ಹಾಲು. ಅರ್ಧ ಬಟ್ಲಷ್ಟ ಈಗ ಹಾಕೊಂತೀನಿ. ಒಂದು ಸ್ವಲ್ಪ ಎತ್ತಿಡ್ತೀನಿ ರೀ ಹಾಗೆ, ಮತ್ತು ಬೇಕಂದ್ರೆ ಹಾಕೊಳಕ್ಕೆ ಬರ್ತೈತಿ. ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್ ಇದ್ರೆ ಹಾಕೋಬೋದು, ಇರ್ಲಿಕ್ಕಂದ್ರೆ ಏಲಕ್ಕಿ ಪುಡಿ ಹಾಕೋಬೋದು. ಒಂದು ಕಾಲು ಚಮಚದಷ್ಟು ಹಾಕೋಬೇಕ್ರಿ. ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಇದು ಮಿಕ್ಸ್ ಮಾಡ್ಕೊಳಕ್ಕಿಂತ ಮುಂಚೆ ರೀ ನಾನಿಲ್ಲಿ ಒಂದು ಕುಕ್ಕರ್ ಕಾಸಕ್ಕೆ ಇಡ್ತೀನಿ. ಕುಕ್ಕರ್ದ ವಿಷಲ್ಲ ಮತ್ತು ವೈಸಲ್ ತೆಗೆದ್ಬಿಟ್ಟೆ ಬಿಸಿ ಮಾಡಕ್ಕೆ ಇಡ್ತೀನಿ ರೀ. ಹಿಟ್ಟು ಕಲಸ ಮಟ್ಟ ಅದು ಬಿಸಿ ಆಗುತ್ತೆ. ಇದ್ರಾಗ ಬೇಕಾದ್ರೆ ಸ್ವಲ್ಪ ಕಲ್ಲುಪ್ಪು ಹಾಕೋಬೋದ್ರಿ. ಇಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ. ಇದ್ರೊಳಗೆ ಈ ರೀತಿ ಒಂದು ಸ್ಟ್ಯಾಂಡ್ ಬರ್ತೈತಲ್ರಿ, ಇದನ್ನ ಇಡ್ತೀನಿ. ಈ ರೀತಿ ಸ್ಟ್ಯಾಂಡ್ ಇದ್ದಿದ್ದಿಲ್ಲ ಅಂದ್ರೆ ಗ್ಯಾಸ್ ಮೇಲಿಂದ ಈ ರೀತಿ ಪ್ಲೇಟ್ ಬರ್ತೈತಲ್ರಿ, ಇದನ್ನು ಇಟ್ಕೋಬಹುದು ಹಿಂಗೆ ಡಬ್ಬ. ಇದನ್ನ ಮುಚ್ಚಿಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಒಂದು 5-10 ನಿಮಿಷ ಇಡ್ಬೇಕ್ರಿ. ಇದು ಒಂದು 10 ನಿಮಿಷ ಇಡೋಣ. ಅಷ್ಟು ತನಕ ಈ ಕಡೆ ಹಿಟ್ಟು ರೆಡಿ ಮಾಡ್ಕೊತೀನಿ. ಇದು ರೆಡಿ ಆಗೈತಿ ನೋಡ್ರಿ, ಈ ರೀತಿ ಪೇಸ್ಟ್ ಆಗೈತಿ. ಈಗ ನಾನು ಒಂದು ವೈಟ್ ಪೇಪರ್ ತೊಗೊಂಡಿದ್ದೀನಿ ರೀ. ಇದು ಮಕ್ಕಳೆಲ್ಲ ಬರ್ಯಾಕೆ ಯೂಸ್ ಮಾಡ್ತಾರಲ್ಲ, ಅದೇ ವೈಟ್ ಪೇಪರ್. ಇಲ್ಲ ನಾನು ಇಲ್ಲಿ ಇವತ್ತು ಈ ರೀತಿ ಟಿಫನ್ ಡಬ್ಬಿ ಒಳಗೆ ಕೇಕ್ ಮಾಡ್ಕೊತೀನಿ ರೀ. ನನ್ನ ಕಡೆ ಕೇಕ್ ಟಿನ್ನರ್ ಇಲ್ಲಲ್ಲ, ಅದಕ್ಕೆ ಫಸ್ಟಿಗೆ ರೌಂಡಾಗೆ ಕಟ್ ಮಾಡ್ಕೊತೀನಿ.
ಈಗ ರೌಂಡಾಗಿ ಕಟ್ ಮಾಡಿವಲ್ರಿ. ಫಸ್ಟ್ ಇದಕ್ಕೆ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಅಥವಾ ತುಪ್ಪ ಯಾವ್ದಾದ್ರು ಒಂದು ಹಚ್ಕೋದ್ರಿ. ಸ್ವಲ್ಪ ಇದೆ ಗೋಧಿ ಹಿಟ್ಟನ್ನು ಹಾಕ್ಬಿಟ್ಟು ಡಸ್ಟಿಂಗ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಈ ಪೇಪರ್ ಹಾಕ್ಬಿಡೋಣ. ಹಾಕ್ಬಿಟ್ಟು ಮತ್ತೊಂದ್ಸಲ ಇದಕ್ಕೆ ಎಣ್ಣೆ ಹಚ್ಕೊಂಡ್ರಿ. ಇದು ಬಟರ್ ಪೇಪರ್ ಥರ ವರ್ಕ್ ಮಾಡ್ತೈತಿ, ಹೊತ್ತಂಗಿಲ್ಲ ರೀ. ಬಟರ್ ಪೇಪರ್ ಅಂತೂ ಎಲ್ಲ ಕಡೆ ಸಿಗಂಗಿಲ್ಲಲ್ರಿ. ಈ ರೀತಿ ಮಾಡಿಬಿಟ್ರೆ ಮನೆಯೊಳಗೆ ಎಲ್ಲರ ಮನೆಯೊಳಗೆ ವೈಟ್ ಪೇಪರ್ ಅಂತೂ ಇದ್ದೇ ಇರ್ತೈತಿಲ್ಲ. ಅದಕ್ಕೆ ಈಗ ಎಣ್ಣೆ ಹಚ್ಚಿ ಇದು ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕ್ಬಿಟ್ರೆ ಟೇಸ್ಟ್ ಆಗುತ್ತಾ. ಯಾವುದೇ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಸ್ವಲ್ಪ ಒಂದಿಷ್ಟು ಹಾಕಿದ್ದೀನಿ, ಒಂದೆರಡು ಪಿಂಚ್ ಅಷ್ಟು ರೀ. ಇದು ಹಂಗೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ. ಇಲ್ಲೇನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಇದು ಎಲ್ಲ ಬೆಲ್ಲ ಮತ್ತು ಎಣ್ಣೆ ಹಾಕಿಬಿಟ್ಟು ಮೊಸರು ಹಾಕಿ ಈಗ ಇದನ್ನು ಹಾಕಿಬಿಡಂದ್ರೆ ಇದನ್ನ ಹಾಕ್ಬಿಟ್ಟು ಕಲಸನ್ನ. ಭಾಳ ಜಾಸ್ತಿ ಮಿಕ್ಸ್ ಮಾಡ್ಕೋಬಾರ್ದು ರೀ, ಅಂದ್ರೆ ರಫ್ ಆಗಿ ಈ ರೀತಿ ಒಂದೇ ಇದ್ರೊಳಗೆ ಮಾಡ್ಕೋಬೇಕು. ಡೈರೆಕ್ಷನ್ ಒಳಗೆ, ಒಂದೇ ಡೈರೆಕ್ಷನ್ ಒಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಹಾಲು ಹಾಕೋದು ನೋಡ್ರಿ, ಇಟ್ಟಿದ್ದೀವಲ್ಲ ಒಂದು ಬಟ್ಲೊಳಗೆ ಇನ್ನಷ್ಟು ಹಾಲು ಹಾಕ್ಬಿಡೋಣ. ಭಾಳ ತೆಳ್ಳಗೂ ಮಾಡ್ಕೋಬಾರ್ದು, ಭಾಳ ಗಟ್ಟಿನೂ ಮಾಡ್ಕೋಬಾರ್ದು ರೀ. ಈಗ ಒಂದು ಬಟ್ಲ ಹಾಲು ಪೂರ್ತಿಯಾಗಿ ಹಾಕಿದ್ದೀನಿ. ಈ ರೀತಿ ಆಗ್ಬೇಕಾ. ಎಣ್ಣೆ ಹಚ್ಚಿಟ್ಟಿದ್ದೀವಲ್ರಿ, ಇದಕ್ಕೆ ಹಾಕ್ಬಿಡೋಣ. ಎಲ್ಲ ಹಾಕ್ಬಿಟ್ಟು ಈ ರೀತಿ ಒಂದ್ಸಲ ಎರಡು ಸಲ ಟ್ಯಾಪ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಬಿಸಿ ಆಗೈತಿ, ಇಟ್ಬಿಡೋಣ. ಮುಚ್ಚಿಬಿಟ್ಟು ಒಂದು ನಿಮಿಷ, 45ರಿಂದ 50 ನಿಮಿಷ ಬೆನ್ಸ್ಕೋಬೇಕ್ರಿ. ಇದು ಇಟ್ಟು ಒಂದು 10 ನಿಮಿಷ ರೀ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು ಗ್ಯಾಸ. ಆಮೇಲೆ ಪೂರ್ತಿಯಾಗಿ ಸಣ್ಣ ಇಟ್ಕೋಬೇಕ್ರಿ. ಅಂದ್ರೆ ಈಗ ಮಸ್ತಾಗಿ ಶುಂಠಿ ಚಾನು ರೆಡಿ ಆಗೈತೆ ನೋಡ್ರಿ. ಚಾ ಕುಡಿದ್ಬಿಡೋಣ. ಸ್ವಲ್ಪ ಜಾಸ್ತಿನೇ ಆಯಿತು. ಇದನ್ನು ಈಗ 10 ನಿಮಿಷ ಆಯ್ತ್ರಿ. ಪೂರ್ತಿಯಾಗಿ ಸ್ಲಿಮ್ ಇಟ್ಕೊಳ್ಳೋಣ, ಅಂದ್ರೆ ಸಣ್ಣ ಇಟ್ಕೊಳ್ಳೋಣ ಗ್ಯಾಸ್. ಈಗ 45 ನಿಮಿಷ ಆಯ್ತು ನೋಡ್ರಿ. ಕೇಕ್ ನೋಡೋಣ ಹಾಗಾರಿ ಎಷ್ಟು ಮಸ್ತ್ ಬಂದೈತಿ. ಬೆಂದೈತಿಲ್ಲ ನೋಡೋಣ. ಫಸ್ಟಿಗೆ ಒಂದು ಚಾಕು ತೊಗೊಂಡ್ಬಿಟ್ಟೆ ಈ ರೀತಿ ನಡು ಹಾಕಿಬಿಟ್ಟಿವಿ ಅಂದ್ರೆ ರೀ, ಏನೂ ಹತ್ಲಿಕ್ಕಂದ್ರೆ ಬೆಂದೈತೆ ಅಂತ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡಣ್ರಿ. 45 ನಿಮಿಷ ತೊಗೊಂಡೈತೆ ನೋಡ್ರಿ. ಈಗ ಇದ್ರೊಳಗಿಂದ ಎತ್ತಿ ಇಟ್ಕೊಂಬಿಡೋಣ. ಇದ್ರ ಮೇಲೆ ಒಂದು ಅರ್ಬಿ ಮುಚ್ಚಿಬಿಟ್ರಿ. ಇದು ಪೂರ್ತಿ ತಣ್ಣಗಾಗೋ ಮಟ್ಟ ಇಡೋಣ, ಆಮೇಲೆ ತಗೊಳ್ಳೋಣ್ರಿ. ಬಿಸಿ ಇದ್ದಾಗ ತೆಗ್ಯಾಕೆ ಹೋದ್ರೆ ಅದು ಬರಂಗಿಲ್ಲ. ಅದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ತಗೋಬೇಕು. ಹಾಗಾದ್ರೆ ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ. ಮತ್ತು ನಾನೇನು ಚಮಚಲ್ಲಿ ಅದರಲ್ಲೇ ತೆಗ್ದಿಲ್ಲ ರೀ, ತಾನೇ ಬಂದ್ಬಿಟ್ಟೈತಿ. ಯಾಕಂದ್ರೆ ಎಷ್ಟು ಮಸ್ತ್ ಬಂದೈತಿ. ಮಸ್ತ್ ಆಗೈತಲ್ರಿ. ಫಸ್ಟ್ ಟೈಮ ಬೆಲ್ಲದ ಕೇಕ್ ಮಾಡಿದ್ದು. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ನೋಡ್ರಿ. ಯಾವ ಥರ ಬಂದೈತಿ ಸಾಫ್ಟಾಗೆ. ಇದನ್ನ ಪೂರ್ತಿ ತಣ್ಣಗಾಗೋ ಮಟ್ಟ ಕಟ್ ಮಾಡಕ್ಕೆ ಹೋಗಬಾರ್ದು. ಒಂದು 2-3 ತಾಸು ಆದ್ರೂ ಮಾಡಿಬಿಟ್ಟು ಹಂಗೆ ಇಡ್ಬೇಕ್ರಿ. ಈಗ ಒಂದು ಈ ರೀತಿ ಒಂದು ಬೊಗಣಿ ಮುಚ್ಚಿಬಿಟ್ಟು ಒಂದು 2-3 ತಾಸು ಇಟ್ಬಿಡೋಣ. ಇನ್ನು ಸಂಜೆಗೆ ಅಡುಗೆ ಮಾಡ್ಬೇಕ್ರಿ. ಹಿಟ್ಟು ಕಲಿಸ್ಬಿಟ್ಟು ಪಲ್ಯ ಅಷ್ಟು ಮಾಡಿ ಚಪಾತಿ ಮಾಡ್ಕೊತೀನಿ.
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you for watching ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.